Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ರಾವಣನ ಅಂತಃಪುರದ ಪ್ರತಿಯೊಂದು ಕಡೆಯಲ್ಲಿಯೂ ಸೀತೆಯನ್ನು ಹುಡುಕಿ ಅವಳು ಸಿಕ್ಕದ ಕಾರಣ ದುಃಖಿತನಾದುದು ಎಂಬ ಐದನೆಯ ಸರ್ಗಕ್ಕೆ ಸ್ವಾಗತ. ತತಸ್ಸ ಮಧ್ಯಂ ಗತಮಂಶುಮಂತಂ ಜ್ಯೋತ್ಸ್ಯಾವಿತಾನಂ ಮಹದದ್ವನ ಮಹದುದ್ವಮಂತಂ ದದರ್ಶ ಧೀಮಾನ್ ಭುವಿ ಭಾನುಮಂತಂ ಗೋಷ್ಠೇ ವೃಷಂ ಮತ್ತಮಿವ ಭ್ರಮಂತಂ. ಧೀಮಂತನಾದ ಹನುಮಂತನು ಅಂತಃಪುರವನ್ನು ಪ್ರವೇಶಿಸಿದ ನಂತರ ಗೋಶಾಲೆಯೊಳಗೆ ಗೋವುಗಳ ಮಧ್ಯದಲ್ಲಿ ಸುತ್ತಾಡುತ್ತಿರುವ ಮದಿಸಿದ ಹೋರಿಯಂತೆ ಅತ್ತಲಿತ್ತ ಸಂಚರಿಸುತ್ತಾ ಪೃಥ್ವಿಯ ಮೇಲ್ಭಾಗದಲ್ಲಿ ಅಪಾರವಾದ ಬೆಳದಿಂಗಳನ್ನು ಹೊರಚೆಲ್ಲುತ್ತಾ ನಕ್ಷತ್ರಗಳೊಡನೆ ಆಕಾಶದ ಮಧ್ಯದಲ್ಲಿ ಸಂಚರಿಸುತ್ತಿದ್ದ ಚಂದ್ರನನ್ನು ನೋಡಿದನು. ಲೋಕದ ಜನರ ದುಃಖವನ್ನು ತನ್ನ ಆಹ್ಲಾದಕರವಾದ ಬೆಳದಿಂಗಳಿನಿಂದ ನಿವಾರಿಸುತ್ತಿದ್ದ, ಸಮುದ್ರವನ್ನು ಉಕ್ಕಿಸುತ್ತಿದ್ದ, ಸರ್ವ ಪ್ರಾಣಿಗಳನ್ನು ಪ್ರಕಾಶಗೊಳಿಸುತ್ತಿದ್ದ, ಆಕಾಶದ ಮಧ್ಯಭಾಗದಲ್ಲಿ ಹೋಗುತ್ತಿದ್ದ ಚಂದ್ರನನ್ನು ಹನುಮಂತನು ನೋಡಿದನು. ಪ್ರಪಂಚದಲ್ಲಿ ಮಂದರ ಪರ್ವತದಲ್ಲಿರುವ ಕಾಂತಿಯು ಹೇಗೆ ಪ್ರಕಾಶಿಸುವುದು, ಪ್ರದೋಷ ಕಾಲದಲ್ಲಿ ಸಾಗರದಲ್ಲಿರುವ ಕಾಂತಿಯು ಹೇಗೆ ಪ್ರಕಾಶಿಸುವುದೋ, ಸರೋವರಗಳಲ್ಲಿ ಕಮಲಗಳಲ್ಲಿರುವ ಕಾಂತಿಯು ಹೇಗೆ ಪ್ರಕಾಶಿಸುವುದೋ ಅದೇ ರೀತಿಯಲ್ಲಿ ಚಂದ್ರನಲ್ಲಿದ್ದ ಮನೋಹರವಾದ ಕಾಂತಿಯು ಪ್ರಕಾಶಿಸುತ್ತಿದ್ದಿತು. ಬೆಳ್ಳಿಯ ಪಂಜರದಲ್ಲಿರುವ ಹಂಸವು ಹೇಗೆ ಪ್ರಕಾಶಿಸುವುದೋ, ರಜತ ಪರ್ವತವೆಂದು ಪ್ರಸಿದ್ಧವಾಗಿರುವ ಮಂದರ ಪರ್ವತದ ಗುಹೆಯಲ್ಲಿರುವ ಸಿಂಹವು ಹೇಗೆ ಪ್ರಕಾಶಿಸುವುದೋ, ಮದಿಸಿದ ಆನೆಯ ಮೇಲೆ ಕುಳಿತಿರುವ ವೀರ ಪುರುಷನು ಹೇಗೆ ಪ್ರಕಾಶಿಸುವನೋ ಹಾಗೆಯೇ ಆಕಾಶದ ಮಧ್ಯದಲ್ಲಿದ್ದ ಚಂದ್ರನು ಪ್ರಕಾಶಿಸುತ್ತಿದ್ದನು. ಚೂಪಾದ ಕೋಡುಗಳುಳ್ಳ ಗೂಳಿಯಂತೆಯೂ ಎತ್ತರವಾದ ಶಿಖರಗಳಿರುವ ಶ್ವೇತ ಪರ್ವತದಂತೆಯೂ ಸುವರ್ಣದ ಪಟ್ಟಿಗಳಿಂದ ಸಮಲಂಕೃತವಾದ ದಂತಗಳುಳ್ಳ ಆನೆಯಂತೆಯೂ ಪರಿಪೂರ್ಣವಾದ ಶೃಂಗಗಳಿಂದ ಕೂಡಿದ್ದ ಚಂದ್ರನು ಪ್ರಕಾಶಿಸುತ್ತಿದ್ದನು. ಮಂಜಿನ ತುಂತುರುಗಳೆಂಬ ಮಾಲಿನ್ಯವನ್ನು ದೂರ ಮಾಡಿದ್ದ ಮಹಾಗ್ರಹವಾದ ಸೂರ್ಯನ ಸಂಪರ್ಕದಿಂದಾಗಿ ಉಜ್ವಲವಾದ ಬೆಳಕನ್ನು ಹೊಂದಿ ಕತ್ತಲೆಯನ್ನು ಹೋಗಲಾಡಿಸಿದ್ದ, ಪ್ರಕಾಶಮಾನವಾದ ಕಾಂತಿಯ ಆಶ್ರಯದಿಂದ ನಿರ್ಮಲವಾಗಿ ಕಾಣುತ್ತಿದ್ದ ಮೃಗಲಾಂಛನವನ್ನು ಹೊಂದಿದ್ದ ಪೂಜ್ಯನಾದ ಚಂದ್ರನು ರಾರಾಜಿಸುತ್ತಿದ್ದನು. ಹಾಸುಗಲ್ಲಿನ ಮೇಲೆ ನಿಂತಿರುವ ಸಿಂಹವು ರಾರಾಜಿಸುವಂತೆಯೂ, ಮಹಾಯುದ್ಧಕ್ಕೆ ಹೋದ ಮಹಾಗಜವು ಪ್ರಕಾಶಿಸುವಂತೆಯೂ, ಕಳೆದು ಹೋಗಿದ್ದ ರಾಜ್ಯವನ್ನು ಪಡೆದುಕೊಂಡ ಚಕ್ರವರ್ತಿಯು ಪ್ರಕಾಶಿಸುವಂತೆಯೂ ಪ್ರಕಾಶಮಾನನಾದ ಚಂದ್ರನು ಅಂತರಿಕ್ಷದ ಮಧ್ಯದಲ್ಲಿ ರಾರಾಜಿಸುತ್ತಿದ್ದನು. ಚಂದ್ರೋದಯವಾದ ನಂತರ ಕತ್ತಲೆಯಿಂದ ರಹಿತವಾಗಿದ್ದ ರಾಕ್ಷಸರ ಪ್ರಾಣಿ ಹಿಂಸೆ ಮತ್ತು ಮಾಂಸ ಭಕ್ಷಣ ರೂಪವಾದ ದೋಷವನ್ನು ಹೆಚ್ಚಿಸುವ ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ರಮಿಸಬೇಕೆನ್ನುವ ಚಿತ್ರ ದೋಷವನ್ನು ಕಲ್ಪಿಸುವ ಸ್ವರ್ಗದಂತೆ ಆನಂದದಾಯಕವಾದ ಪ್ರದೋಷ ಕಾಲವು ಕಾಣಿಸಿತು. ಆ ಸಮಯದಲ್ಲಿ ಲಂಕೆಯಲ್ಲಿ ಕರ್ಣಾನಂದಕರವಾದ ವೀಣಾವಾದನ ಶಬ್ದಗಳು ಕೇಳಿಬರುತ್ತಿದ್ದವು. ಒಳ್ಳೆಯ ಸ್ವಭಾವವುಳ್ಳ ಸ್ತ್ರೀಯರು ತಮ್ಮ ಗಂಡಂದಿರೊಡನೆ ಮಲಗಿದ್ದರು. ಅದ್ಭುತವಾದ ಮತ್ತು ಭಯಂಕರವಾದ ಆಚರಣೆಯುಳ್ಳ ರಾಕ್ಷಸರು ವಿಹರಿಸಲು ಹೊರಟಿದ್ದರು. ಬುದ್ಧಿವಂತನಾದ ಹನುಮಂತನು ಲಂಕಾ ಪಟ್ಟಣದಲ್ಲಿ ಅನೇಕ ಭವನಗಳನ್ನು ನೋಡಿದನು. ಕೆಲವು ಮನೆಗಳಲ್ಲಿ ಐಶ್ವರ್ಯದ ಮದದಿಂದ ಕೊಬ್ಬಿದ ರಾಕ್ಷಸರಿದ್ದರು. ಕೆಲವು ಮನೆಗಳಲ್ಲಿ ಮದ್ಯಪಾನದಿಂದ ಮತ್ತರಾದ ರಾಕ್ಷಸರಿದ್ದರು. ಕೆಲವು ಮನೆಗಳು ರಥ, ಅಶ್ವ ಮತ್ತು ಭದ್ರಾಸನಗಳಿಂದ ಸಂಪನ್ನವಾಗಿದ್ದವು. ಕೆಲವು ಗೃಹಗಳು ವೀರರ ಸಂಪತ್ತಿನಿಂದ ಸಂಪನ್ನವಾಗಿದ್ದವು. ಆ ಮನೆಗಳಲ್ಲಿದ್ದ ರಾಕ್ಷಸರಲ್ಲಿ ಕೆಲವರು ಪರಸ್ಪರವಾಗಿ ಆಕ್ಷೇಪಿಸುತ್ತಿದ್ದರು. ತಮ್ಮ ಉಬ್ಬಿದ ಹೆಗಲುಗಳನ್ನು ಮುಂಚಾಚಿ ಬಡಿದಾಡಲು ಸಿದ್ಧವಾಗಿರುವಂತೆ ಕಾಣುತ್ತಿದ್ದರು. ಮದ್ಯವನ್ನು ಕುಡಿದು ಮತ್ತರಾಗಿ ಅಸಂಬದ್ಧವಾದ ಮಾತುಗಳನ್ನಾಡುತ್ತಿದ್ದರು. ಮದಿಸಿದ ರಾಕ್ಷಸರು ಅನ್ಯೋನ್ಯವಾಗಿ ಬೈದಾಡುತ್ತಿದ್ದರು. ಕೆಲವು ರಾಕ್ಷಸರು ಪರಾಕ್ರಮ ಸೂಚಕವಾಗಿ ಎದೆಗಳನ್ನು ತಟ್ಟಿಕೊಳ್ಳುತ್ತಿದ್ದರು. ಕೆಲವರು ಅಂಗಾಂಗಗಳನ್ನು ಪತ್ನಿಯರ ಅಂಗಾಂಗಗಳನ್ನು ಮೇಲೆ ಇಡುತ್ತಿದ್ದರು. ಕೆಲವರು ಸುಂದರವಾದ ಚಿತ್ರಪಟಗಳನ್ನು ಅಲ್ಲಲ್ಲಿ ಜೋಡಿಸುತ್ತಿದ್ದರು. ಕೆಲವರು ದೃಢವಾದ ಧನುಸ್ಸಿನ ನಾಣನ್ನು ಕಿವಿಯವರೆಗೂ ಸೆಳೆದು ಅಭ್ಯಾಸ ಮಾಡುತ್ತಿದ್ದರು. ರಾಕ್ಷಸರ ಪತ್ನಿಯರಲ್ಲಿ ಕೆಲವರು ಅಂಗರಾಗಾದಿಗಳನ್ನು ಲೇಪಿಸಿಕೊಳ್ಳುತ್ತಿದ್ದರು. ಕೆಲವರು ಮಲಗಿದ್ದರು. ಕೆಲವರು ಸಂತೋಷ ಸೂಚಕವಾದ ಮುಖಭಾವದಿಂದ ನಗುತ್ತಿದ್ದರು. ಕೆಲವರು ರಾಕ್ಷಸ ಪತ್ನಿಯರು ಪತ್ನಿಯರು ಪತಿಯ ಮೇಲೆಯೇ ಕುಪಿತರಾಗಿರುತ್ತಿದ್ದರು. ಕೆಲವರು ಕಾಂತನನ್ನು ಕಾಣದೆ ನಿಟ್ಟುಸಿರು ಬಿಡುತ್ತಿದ್ದರು. ಈ ಎಲ್ಲ ದೃಶ್ಯಗಳನ್ನು ಹನುಮಂತನು ನೋಡುತ್ತಾ ಹೋಗುತ್ತಿದ್ದನು. ಗೀಳಿಡುತ್ತಿದ್ದ ದೊಡ್ಡ ದೊಡ್ಡ ಆನೆಗಳಿಂದಲೂ ಪೂಜ್ಯರಾದ ಸಭಾಸದರಿಂದಲೂ ಮತ್ತು ನಿಟ್ಟುಸಿರು ಬಿಡುತ್ತಿದ್ದ ವೀರರಿಂದಲೂ ತುಂಬಿದ್ದ ಆ ಲಂಕಾ ಪಟ್ಟಣವು ಬುಸುಗುಟ್ಟುವ ಸರ್ಪಗಳಿಂದ ತುಂಬಿದ ಸರೋವರದಂತೆಯೇ ಕಾಣುತ್ತಿದ್ದಿತು. ಲಂಕೆಯಲ್ಲಿ ಹನುಮಂತನು ಮಹಾಬುದ್ಧಿಶಾಲಿಗಳನ್ನು, ಸುಮಧುರವಾಗಿ ಮಾತನಾಡುವವರನ್ನು, ಶ್ರದ್ಧಾಳುಗಳನ್ನು, ಅತ್ತಿಂದಿತ್ತ ತಿರುಗಾಡುತ್ತಿದ್ದ ಪ್ರಧಾನ ಭೂತರಾದ ರಾಕ್ಷಸರನ್ನು, ನಾನಾ ವಿಧವಾದ ವೇಷಗಳನ್ನು ಧರಿಸಿರುವವರನ್ನು, ಮನೋಹರವಾದ ನಾಮಧೇಯಗಳುಳ್ಳವರನ್ನು ವೀಕ್ಷಿಸಿದನು. ಅವರನ್ನು ನೋಡಿ ಮಹಾಬಲನಾದ ವಾಯುಪುತ್ರನಾದ ಹನುಮಂತನು ವಿಶ್ ಬಹಳವಾಗಿ ಸಂತೋಷಪಟ್ಟನು. ಅಂತೆಯೇ ಅಲ್ಲಿ ಕೆಲವು ಕುರೂಪಿಗಳಾದ ರಾಕ್ಷಸರನ್ನು ನೋಡಿದನು. ಹಾಗೆಯೇ ರಾಜಬೀದಿಯಲ್ಲಿ ಹೋಗುತ್ತಿದ್ದಾಗ ಹನುಮಂತನು ಶ್ರೇಷ್ಠವಾದ ಭೂಷಣ ಅನುಲೇಪನಗಳಿಗೆ ಯೋಗ್ಯರಾದ, ಗಂಡಂದಿರ ವಿಷಯದಲ್ಲಿ ನಿರ್ಮಲ ಹೃದಯರಾಗಿದ್ದ, ಪ್ರಭಾವಶಾಲಿನಿಯರಾಗಿದ್ದ, ಪ್ರೀತಿಯನ್ನುಂಟು ಮಾಡುವ ಪಾನಾದಿಗಳಲ್ಲಿ ಆಸಕ್ತರಾಗಿದ್ದ, ನಕ್ಷತ್ರಗಳಂತೆ ಒಳ್ಳೆಯ ಪ್ರಭೆಯಿಂದ ಕೂಡಿದ್ದ ಸ್ತ್ರೀಯರನ್ನು ನೋಡಿದನು. ರೂಪಾದಿ ಸಂಪತ್ತುಗಳಿಂದ ಪ್ರಕಾಶಮಾನರಾಗಿದ್ದ ಕೆಲವು ಸ್ತ್ರೀಯರು ನಾಚಿಕೆಯುಳ್ಳವರಾಗಿದ್ದರು. ಮತ್ತೆ ಕೆಲವರು ಪತಿಗಳಿಂದ ಅಲಂಗಿಸಲ್ಪಟ್ಟವರಾಗಿ ಪ್ರಮೋದಾಮೋದಗಳಲ್ಲಿದ್ದರು. ಹೆಣ್ಣು ಪಕ್ಷಿಗಳು ಪುಷ್ಪ ವೃಕ್ಷಗಳಲ್ಲಿ ಗೂಡುಗಳನ್ನು ಕಟ್ಟಿಕೊಂಡು ಗಂಡು ಪಕ್ಷಿಗಳೊಡನೆ ವಿಹರಿಸುವಂತೆ ಕೆಲವರು ಸ್ತ್ರೀಯರು ಕುಸುಮಿತವಾದ ಲತಾ ಕುಂಜಗಳಲ್ಲಿ ತಮ್ಮ ಪತಿಗಳೊಡನೆ ವಿಹರಿಸುತ್ತಿದ್ದರು. ಆ ಎಲ್ಲ ದೃಶ್ಯಗಳನ್ನು ನೋಡುತ್ತಾ ಹನುಮಂತನು ರಾಜಮಾರ್ಗದಲ್ಲಿ ಹೋಗುತ್ತಿದ್ದನು. ಕೆಲವರು ಉಪ್ಪರಿಗೆಗಳಲ್ಲಿ ಕುಳಿತಿದ್ದರು, ಕೆಲವರು ಗಂಡಂದಿರ ತೊಡೆಗಳ ಮೇಲೆ ಸುಖವಾಗಿ ಕುಳಿತಿದ್ದರು, ಕೆಲವರು ಧಾರ್ಮಿಕ ಸ್ತ್ರೀಯರು ಪತಿಗಳ ಸೇವೆಯಲ್ಲಿ ನಿರತರಾಗಿದ್ದರು, ಕೆಲವರು ಕಾಮಾಭಿಭೂತರಾಗಿ ಪ್ರಿಯಕರರೊಡನೆ ಕಾಮಕೇಳಿಯಲ್ಲಿ ನಿರತರಾಗಿದ್ದರು. ಹೀಗೆ ಎಲ್ಲ ಬಗೆಯ ಸ್ತ್ರೀಯರನ್ನು ಹನುಮಂತನು ಆ ಲಂಕಾ ಪಟ್ಟಣದಲ್ಲಿ ನೋಡಿದನು. ಕೆಲವರು ಮೇಲು ಹೊದಿಕೆಯಿಲ್ಲದೆ ಸುವರ್ಣ ರೇಖೆಗೆ ಸದೃಶವಾದ ಕಾಂತಿಯಿಂದ ಕೂಡಿ ರಾರಾಜಿಸುತ್ತಿದ್ದರು. ಕೆಲವು ಶ್ರೇಷ್ಠರಾದ ಸ್ತ್ರೀಯರು ಪುಟಕ್ಕೆ ಹಾಕಿದ ಚಿನ್ನದಂತೆ ಬಣ್ಣವುಳ್ಳವರಾಗಿದ್ದರು. ಕೆಲವರು ಚಂದ್ರನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದರು. ಕೆಲವರು ಪತಿಯಿಂದ ವಿಹೀನರಾಗಿ ಖಿನ್ನವಾದ ಮುಖಭಾವವುಳ್ಳವರಾಗಿದ್ದರು. ಕೆಲವರು ಕೆಲವರು ಸುಂದರವಾದ ಅಂಗಕಾಂತಿಯನ್ನು ಅಂಗಕಾಂತಿಯಿಂದ ಕೂಡಿದ್ದರು. ಅವರೆಲ್ಲರನ್ನೂ ನೋಡಿಕೊಂಡು ಮುಂದೆ ಹೋಗುತ್ತಿದ್ದ ಹನುಮಂತನು ಕೆಲವು ಮನಗಳಲ್ಲಿ ಮನಸ್ಸಿಗೆ ಆನಂದವನ್ನುಂಟು ಮಾಡುವ ಪ್ರಿಯರನ್ನು ಹೊಂದಿದ್ದ ಪ್ರೀತಿಯುಕ್ತರಾದ ಪುಷ್ಪಗಳಿಂದ ಶೃಂಗರಿಸಿಕೊಂಡು ಕಂಗೊಳಿಸುತ್ತಿದ್ದ ಪರಮಹೃಷ್ಟರಾಗಿದ್ದ ಕಡು ಚೆಲುವೆಯರಾಗಿದ್ದ ಸ್ತ್ರೀಯರನ್ನು ನೋಡಿದನು. ಬೆಳದಿಂಗಳಿನಂತೆ ಪ್ರಕಾಶಮಾನವಾಗಿ ಕಾಣುತ್ತಿದ್ದ ಸ್ತ್ರೀಯರ ಸುಂದರ ಮುಖಾವಳಿಗಳನ್ನು, ಸುಂದರವಾದ ಮತ್ತು ವಕ್ರವಾದ ಹುಬ್ಬುಗಳ ಕೂಲಿನ ಕೂದಲಿನಿಂದ ಕೂಡಿದ ಕಣ್ಣುಗಳ ಸಾಲುಗಳನ್ನು, ಮಿಂಚಿನ ಸಾಲುಗಳಂತೆಯೇ ಕಾಣುತ್ತಿದ್ದ ಸುಂದರವಾದ ಆಭರಣಗಳ ಸಾಲುಗಳನ್ನು ಹನುಮಂತನು ನೋಡಿದನು. ಆದರೆ ಕಡು ಚೆಲುವೆಯಾದ ಅಯೋನಿಜೆಯಾಗಿದ್ದ, ಚೆನ್ನಾಗಿ ಬೆಳೆದು ಸುತ್ತಲೂ ಹರಡಿಕೊಂಡಿರುವ ಲತೆಯಂತೆ ಕೃಶಾಂಗಿಯಾಗಿದ್ದ, ಧರ್ಮ ಮಾರ್ಗದಲ್ಲಿಯೇ ಸುಸ್ಥಿರನಾಗಿದ್ದ ರಾಜಕುಲದಲ್ಲಿ ಹುಟ್ಟಿದ್ದ ಸೀತಾದೇವಿಯನ್ನು ಹನುಮಂತನು ಎಲ್ಲಿಯೂ ಕಾಣಲಿಲ್ಲ. ಅವಿಚ್ಛಿನ್ನವಾದ ಪಾತಿವೃತ್ಯ ಮಾರ್ಗದಲ್ಲಿ ಸುಸ್ಥಿರಳಾಗಿದ್ದ ಶ್ರೀರಾಮನನ್ನು ನೋಡಬೇಕೆಂಬ ಕಾತರತೆಯಿಂದ ಮನ್ಮಥನಿಂದ ಆವಿಷ್ಟಳಾಗಿದ್ದ ಶ್ರೀರಾಮನ ಕಲ್ಯಾಣಮಯವಾದ ಮನಸ್ಸಿನಲ್ಲಿ ನೆಲೆಗೊಂಡಿದ್ದ ಎಲ್ಲ ಶ್ರೇಷ್ಠ ಸ್ತ್ರೀಯರಿಗೂ ಶ್ರೇಷ್ಠಳಾಗಿದ್ದ ಸೀತಾದೇವಿಯು ಹನುಮಂತನಿಗೆ ಅಲ್ಲೆಲ್ಲೂ ಕಾಣಿಸಲಿಲ್ಲ. ಉತ್ತಮವಾದ ಕಾರ್ಯವನ್ನೇ ಮಾಡಬೇಕೆಂದು ಹೊರಡುತ್ತೇವೆ. ಇಲ್ಲಿ ಹನುಮಂತನು ಯಾವ ಸ್ವಾರ್ಥ ಸಾಧನೆಯ ಉದ್ದೇಶವೂ ಇಲ್ಲದೆ, ತನ್ನದೇ ಆದ ಯಾವ ಸ್ವಾರ್ಥವೂ ಇಲ್ಲದೆ ಶ್ರೀರಾಮನ ಕಾರ್ಯಕ್ಕಾಗಿ ಸೀತೆಯನ್ನು ಹುಡುಕಿಕೊಂಡು ಹೊರಟಿದ್ದಾನೆ. ಆದರೆ ವಿಧಿ ಅವನೆದುರು ಎಲ್ಲ ಪ್ರಲೋಭನೆಗಳನ್ನು ಒಡ್ಡುತ್ತದೆ. ಅದೇ ರೀತಿ ನಮಗೂ ಹತ್ತು ಹಲವು ಪ್ರಲೋಭನೆಗಳು ಬಂದಾಗ ಆಗಲೂ ನಾವು ನಮ್ಮ ಮಾರ್ಗದಿಂದ ಚ್ಯುತರಾಗುವುದಿಲ್ಲವೇ? ಹೇಗೆ ಹನುಮಂತನು ಸೀತೆಯನ್ನು ಹುಡುಕುವುದರಲ್ಲಿಯೇ ನಿರತನಾಗಿದ್ದನೋ, ಅದೆಷ್ಟೇ ಸ್ತ್ರೀಯರು ಅದೆಷ್ಟೇ ಆಮೋದ ಪ್ರಮೋದಗಳು ಕಣ್ಣಿಗೆ ಕಂಡರು ಅದರಿಂದ ಅವನ ಮನಸ್ಸು ವಿಚಲಿತವಾಗದೆ ವಿಚಲಿತವಾಗದಿದ್ದನೋ, ಆ ಕಾರಣದಿಂದಾಗಿ ಹನುಮಂತನನ್ನು ನಿಜವಾದ ಬ್ರಹ್ಮಚಾರಿ ಎಂದು ಕರೆಯುತ್ತಿದ್ದರು. ಆತ ನಿರಂತರವಾಗಿ ಹೇಗೆ ಸಾಧಕನು ಬ್ರಹ್ಮನಲ್ಲಿಯೇ ಆಸಕ್ತನಾಗಿರುವನೋ ಹಾಗೆ ಹನುಮಂತನು ಸೀತಾದೇವಿಯನ್ನು ಹುಡುಕುವಲ್ಲಿಯೇ ಆಸಕ್ತನಾಗಿದ್ದನು.
ಸೀತಾದೇವಿಯು ವಿರಹ ಪೀಡಿತಳಾಗಿದ್ದಳು. ಅವಳು ಸುರಿಸುತ್ತಿದ್ದ ಕಣ್ಣೀರು ಕುತ್ತಿಗೆಯವರೆಗೂ ಹರಿದು ಹೋಗುತ್ತಿದ್ದಿತು. ಈಗ ಕಂಬನಿ ತುಂಬಿದ ಕಂಠಗಳಿಂದ ಕಂಠದಿಂದ ಕೂಡಿರುವ ಅವಳು ಹಿಂದೆ ಬಹುಮೂಲ್ಯವಾದ ಮತ್ತು ಶ್ರೇಷ್ಠವಾದ ಕಂಠಾಭರಣಗಳಿಂದ ಕಂಗೊಳಿಸುತ್ತಿದ್ದಳು. ಚೆನ್ನಾಗಿ ಬೆಳೆದಿರುವ ಕೂದಲುಗಳಿಂದ ಕೂಡಿದ್ದ ಅವಳ ಹುಬ್ಬುಗಳು ಬಹಳ ಸುಂದರವಾಗಿದ್ದವು. ಅರಣ್ಯದಲ್ಲಿರುವ ಹೆಣ್ಣು ನವಿಲಿನ ಸುಮಧುರ ನಿನಾದದಂತೆ ಸೀತಾದೇವಿಯ ಕಂಠಧ್ವನಿಯು ಸುಮಧುರವಾಗಿದ್ದಿತು. ಕಂಡು ಕಾಣದಂತಿರುವ ಪ್ರಥಮೆಯು ಚಂದ್ರ ಪ್ರಥಮೆಯ ಚಂದ್ರರೇಖೆಯಂತೆ ಸೀತಾದೇವಿಯು ಅತ್ಯಂತ ಕೃಶಳಾಗಿದ್ದಳು, ಕಾಂತಿಹೀನಳಾಗಿದ್ದಳು. ಧೂಳಿನಿಂದ ಮುಚ್ಚಲ್ಪಟ್ಟ ಸುವರ್ಣದ ಶಲಾಕೆಯಂತಿದ್ದಳು. ಬಾಣದ ಗಾಯದಂತೆ ರೂಢಮೂಲವಾಗಿದ್ದ ಮಾನಸಿಕ ಗಾಯದಿಂದ ಪರಿತಪಿಸುತ್ತಿದ್ದಳು. ವಾಯುವಿನಿಂದ ಛಿದ್ರ ಛಿದ್ರವಾಗಿ ಮಾಡಲ್ಪಟ್ಟ ಮೇಘಗಳಂತೆ ಭಗ್ನವಾದ ಮನೋರಥವುಳ್ಳವಳಾಗಿದ್ದಳು. ಅಂತಹ ಅವಸ್ಥೆಯಲ್ಲಿದ್ದ ಸೀತಾದೇವಿಯು ಹನುಮಂತನಿಗೆ ಅಲ್ಲೆಲ್ಲೂ ಕಾಣಲಿಲ್ಲ. ಹನುಮಂತನು ಸೀತಾದೇವಿಯನ್ನು ನೋಡಿಯೇ ಇಲ್ಲವಲ್ಲ. ಆದರೆ ಇಷ್ಟೆಲ್ಲ ಕಲ್ಪ ಇಷ್ಟೆಲ್ಲ ವಿಶ್ ವಿಸ್ತಾರವಾಗಿ ರಾಮನೂ ಕೂಡ ವರ್ಣಿಸಿರಲು ಸಾಧ್ಯವಿಲ್ಲ. ಆದರೆ ಯಾರೋ ಯಾರಾದರ ಬಗ್ಗೆ ಅಂದರೆ ಯಾರೊಬ್ಬರ ಬಗ್ಗೆಯಾಗಲಿ ನಾವು ನಮ್ಮ ಮನಸ್ಸಿನೊಳಗೆ ಒಂದು ಕಲ್ಪನೆಯನ್ನು ಮಾಡಿಕೊಂಡಾಗ ಅವರ ದೇಹ ಲಕ್ಷಣಗಳು, ಮುಖಲಕ್ಷಣಗಳು ಹೇಗಿರುತ್ತವೆ ಎಂಬುದನ್ನು ಆ ಕಲ್ಪನೆಯೇ ನಿರೂಪಿಸುತ್ತದೆ. ವಾಗ್ಮಿಗಳಲ್ಲಿ ಶ್ರೇಷ್ಠನಾದ ಮನುಜೇಶ್ವರನಾದ ಶ್ರೀರಾಮನ ಪತ್ನಿಯನ್ನು ಬಹಳ ಹೊತ್ತಿನವರೆಗೂ ಕಾಣದೆ ಕಪೀಶ್ವರನಾದ ಹನುಮಂತನು ಸ್ವಲ್ಪ ಕಾಲ ವಿವೇಚನೆ ಇಲ್ಲದ ಮೂರ್ಖನಂತೆ ದುಃಖ ಪೀಡಿತನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಆರನೆಯ ಐದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.